ಪರಶುರಾಮ ಥೀಮ್ ಪಾರ್ಕಿನ ಬಗ್ಗೆ ಹೇಳಿಕೆಗಳು, ವಿರೋಧವಾದಂಥ ಹೇಳಿಕೆಗಳು ಇವತ್ತು ಪ್ರಚಲಿತದಲ್ಲಿರುವಂಥದ್ದು. ಒಂದು ಹೇಳಿಕೆ ಒಂದು ಮಟ್ಟಕ್ಕೆ ಸೀಮಿತವಾಗಿರಬೇಕೇ ಹೊರತು ಅದು ಯಾವತ್ತೂ ಕೂಡ ಎಲ್ಲೆಯನ್ನ ಮೀರಬಾರ್ದು, ನಾಲಿಗೆಯ ಹಿಡಿತವನ್ನು ಕೂಡ ಅದು ಕಳ್ಕೋಬಾರ್ದು. ಇತ್ತೀಚಿನ ದಿನಗಳಲ್ಲಿ ಮಾನ್ಯ ಉದಯ್ ಕುಮಾರ್ ಶೆಟ್ಟಿಯವರು ಸುನೀಲ್ ಕುಮಾರ್ ಅವರ ಬಗ್ಗೆ ನೀಚ ಅನ್ನುವಂಥ ಒಂದು ಪದವನ್ನ ಬಳಕೆ ಮಾಡ್ತಾರೆ. ನೀಚ ಅಂತಂದ್ರೆ ಏನು ಅನ್ನುವಂಥದ್ದನ್ನು ಅವರೇ ಇವತ್ತು ಸ್ಪಷ್ಟಪಡಿಸಬೇಕು. ಯಾಕಂದ್ರೆ ಇತ್ತೀಚಿನ ರಾಜಕಾರಣದಲ್ಲಿ ಇಂಥ ಪದಗಳು ಬಳಕೆ ಆಗಿರುವಂಥದ್ದು ಕಾರ್ಕಳದ ಇತಿಹಾಸದಲ್ಲಿ ಇಲ್ಲ. ಮಾನ್ಯ ಉದಯ್ ಕುಮಾರ್ ಶೆಟ್ಟಿಯವರು ಕಾರ್ಕಳಕ್ಕೆ ಬಂದ ನಂತರ ರಾಜಕೀಯದ ಒಂದು ಅವರ ಏನು ತೆವಳಿಗೋಸ್ಕರ ಏನೇನು ಪದಪ್ರಯೋಗವನ್ನು ಮಾಡ್ತಾರೆ, ಈ ಬಹುಶಃ ಇವತ್ತು ಅವರಿಗೆ ಗೊತ್ತಿರುವಂಥದ್ದು. ಸುನೀಲ್ ಕುಮಾರ್ ಯಾವ ವಿಷಯದಲ್ಲಿ ನೀಚರಾದರು ಅದು ಅವರು ಇವತ್ತು ಕಾರ್ಕಳದ ಜನತೆ ಎದುರು ಸ್ಪಷ್ಟಪಡಿಸಬೇಕು. ಪರಿಸರ ಉತ್ಸವದಂತಹ ಕಾರ್ಯಕ್ರಮಗಳನ್ನು ಸುನೀಲ್ ಕುಮಾರ್ ಮಾಡಿದರು, ಅವರಿಗೆ ಯಾವ ರೀತಿ ಅವರು ನೀಚರಂತೆ ಕಂಡರು? ಕಾರ್ಕಳದ ಮೂಲೆ ಮೂಲೆಯಲ್ಲಿ ರಸ್ತೆಗಳು ಇವತ್ತು ಅಭಿವೃದ್ಧಿಯನ್ನು ಕಂಡು, ಆನಂತರ ಕಾರ್ಕಳ ಉತ್ಸವದಂತಹ ಕಾರ್ಯಕ್ರಮಗಳು, ಸರ್ಕಾರಿ ಆಸ್ಪತ್ರೆಯನ್ನ ಮೇಲ್ದರ್ಜೆಗೆ ಏರಿಸಿರುವಂಥದ್ದು, ರಾಜ್ಯದಲ್ಲಿ ಇಂಧನ ಸಚಿವರಾಗಿ ಅವರು ಮಾಡಿದಂತಹ ಕಾರ್ಯಕ್ರಮಗಳು, ಕನ್ನಡ ಮತ್ತು ಸಂಸ್ಕೃತಿ ಸಚಿವರಾಗಿ ಕೋಟಿಕಂಠ ಗಾಯನವನ್ನು ಇಡೀ ರಾಜ್ಯದಲ್ಲಿ ಅವರು ಹಾಡಿಸಿರುವಂಥದ್ದು, ಪರಿಸರ ಉತ್ಸವದ ಮುಖಾಂತರ ಇಡೀ ಕಾರ್ಕಳದಲ್ಲಿ ಸುಮಾರು 15,000 ಜನ ಕಾರ್ಯಕರ್ತರನ್ನು ಬೀದಿ ಬೀದಿಗಳಲ್ಲಿ ಪರಿಸರ ಉತ್ಸವದ ಮುಖಾಂತರ ಸ್ವಚ್ಛತೆಯನ್ನು ಮಾಡಿಸಿರುವಂಥದ್ದು. ಈ ಎಲ್ಲ ಕಾರ್ಯಕ್ರಮಗಳು ಇವತ್ತು ಕಾರ್ಕಳದ ಜನತೆಗೆ ಗೊತ್ತಿದೆ. ಮಾನ್ಯ ಉದಯ್ ಕುಮಾರ್ ಶೆಟ್ಟಿಯವರ ನಾಲಗೆಯ ಹಿಡಿತ ಬಹುಶಃ ಇವತ್ತು ಹಳಿತಪ್ತಾ ಹೋಗ್ತಾ ಇದೆ. ಬಿಜೆಪಿ ಸುಮ್ಮನೆ ಇರ್ತದೆ ಅನ್ನುವಂಥದ್ದನ್ನು ಅವರ ಮನಸ್ಸಿನಿಂದ ತೆಗೆದು ಬಿಟ್ಟು ಬಹುಶಃ ಇನ್ನು ಮುಂದಾದರೂ ಮಾನ್ಯ ಸುನೀಲ್ ಕುಮಾರ್ ಅವರಲ್ಲಿ ಬಹಿರಂಗವಾಗಿ ಕ್ಷಮೆಯನ್ನು ಕೇಳುವುದು ಒಳ್ಳೇದು ಅಂತ ನನ್ನ ಭಾವನೆ. ಯಾವಾಗಲೂ ಅವರು ಹೇಳ್ತಾ ಇರ್ತಾರೆ, ಪರಶುರಾಮನ ವಿಷಯಕ್ಕೆ ಬಂದ ಹಾಗೆ ಪರಶುರಾಮನ ಎರಡು ಕಾಲಲ್ಲಿದೆ, ಎರಡು ಕಾಲು ಇಲ್ಲಿದೆ, ಇನ್ನೊಂದು ಕಾಲು ಪೊಲೀಸ್ ಸ್ಟೇಷನ್, ಏನೇನನ್ನ ಹೇಳ್ತಾ ಇರ್ತಾರೆ. ಯಾಕಂದ್ರೆ ಅವರಿಗೆ ಅದು ಕಂಠಪಾಠವಾಗಿ ಹೋಗ್ಬಿಟ್ಟಿದೆ. ಮಾನ್ಯ ಉದಯ ಕುಮಾರ್ ಶೆಟ್ಟಿ ಅವರನ್ನು ನಾನು ಕೇಳ್ತಾ ಇದ್ದೇನೆ, ನಿಮ್ಮ ಕಾಲು ಮೊದಲು ಎಲ್ಲಿತ್ತು? ಬಿಜೆಪಿ ಸರ್ಕಾರ ಇದ್ದಂತಹ ಸಂದರ್ಭದಲ್ಲಿ ನಿಮ್ಮ ಎರಡೂ ಕಾಲು ಬಿಜೆಪಿ ಸರ್ಕಾರದ ಎಲ್ಲ ಕಚೇರಿಗಳಲ್ಲಿತ್ತು, ಸುನೀಲ್ ಕುಮಾರ್ ಮನೆಯಲ್ಲಿತ್ತು ನಿಮ್ಮ ಎರಡು ಕಾಲುಗಳು. ಆ ನಂತರ ನಿಮಗೆ ಸೀಟ್ ಸಿಗೋದಿಲ್ಲ ಅಂತಾದಾಗ ನಿಮ್ಮ ಎರಡು ಕಾಲು ಕಾಂಗ್ರೆಸ್ಸಿಗೆ ಹೋಯ್ತು. ಇನ್ನು ಮುಂದೆ ಸರ್ಕಾರ ಬಿಜೆಪಿ ಬರ್ತದೆ ಅನ್ನುವಾಗ ನಿಮ್ಮ ಒಂದು ಕಾಲು ಕಾಂಗ್ರೆಸ್ ಅಲ್ಲಿ ಇರ್ತದೆ, ಇನ್ನು ಒಂದು ಕಾಲು ಬಿಜೆಪಿಯಲ್ಲಿ ಇರ್ತದೆ. ಒಂದು ವೇಳೆ ಸರ್ಕಾರ ಬಂದ ನಂತರ ನಿಮ್ಮ ಎರಡೂ ಕಾಲುಗಳು ಕೂಡ ಇವತ್ತು ಬಿಜೆಪಿಯಲ್ಲಿ ಇರ್ತದೆ ಅನ್ನುವಂಥ ಮಾತನ್ನು ಹೇಳ್ತೇನೆ. ಅದರೊಟ್ಟಿಗೆ ನಿಮ್ಮ ಎಲ್ಲ ಕಾರ್ಯಕರ್ತರ ಕಾಲುಗಳನ್ನು ನೀವು ಎಲ್ಲಿಡ್ತೀರಿ ಅನ್ನುವಂಥದ್ದನ್ನು ನಮಗೆ ತಿಳಿಸಬೇಕಾಗ್ತದೆ.
ಯಾವ ನಿಮ್ಮ ಪ್ರೆಸ್ ಕಾನ್ಫರೆನ್ಸ್ ನೋಡಿದ್ರು ನಾಲ್ಕು ಮೀಡಿಯಾ ಎದುರುಗಡೆ ಬಂದೆ ಕೂತ್ರೆ ಸಾಕು, ನೀವು ಒಂದ್ ಕಡೆ ಅಷ್ಟಮಂಗಲ ಹಾಕ್ಬೇಕು, ಅಷ್ಟಮಂಗಲ ಹಾಕ್ಬೇಕು ಅಂತ ನೀವು ಹೇಳ್ತೀರಿ. ಯಾವುದಕ್ಕೋಸ್ಕರ ಅಷ್ಟಮಂಗಲ? ಅದು ಮುಜರಾಯಿ ಇಲಾಖೆಗೆ ಸೇರಿದ್ಯಾ? 10 ಸಲ ಹೇಳಿದೆ ನಿಮ್ಗೆ, ಅದು Parashurama theme park, Parashurama theme park. ಎಷ್ಟು ಸಲ ಹೇಳಿದ್ರೆ ನಿಮ್ಗೆ ಅರ್ಥ ಆಗೋದಿಲ್ಲ ಅಂತಂದ್ರೆ ನಿಮ್ಗೆ ಯಾವ ಭಾಷೆಯಲ್ಲಿ ನೀವು ಕೇಳಬೇಕು? ಅಷ್ಟಮಂಗಲ ಯಾಕೆ ಇರಬೇಕು? ಅಷ್ಟಮಂಗಲ ಮೊದಲು ಇಡೋದಾದ್ರೆ ನೀವು ಮನೆಯಲ್ಲಿ ಇಡಿ. ಯಾಕಂತಂದ್ರೆ ನಿಮ್ಮ ಯಾವುದೇ ನಡವಳಿಕೆಗಳು ಇವತ್ತು ಸರಿ ಇಲ್ಲ. ದಿನದಿಂದ ದಿನಕ್ಕೆ ನಿಮ್ಮ ವರ್ತನೆಗಳು ಬದಲಾಗ್ತಾ ಇದೆ. ನಿಮ್ಮ ಅದರ ಬಗ್ಗೆ ನೀವು ಪರಶುರಾಮ ಥೀಮ್ ಪಾರ್ಕಿನ ಬಗ್ಗೆ ನೀವು ಮೊದಲು ಮಾಡಿದ ಕೆಟ್ಟ ಕೆಲಸ ಏನು ಅಂತಂದ್ರೆ ಅಲ್ಲಿ ಹೋಗುವ ರಸ್ತೆಗೆ ನೀವು ಮಣ್ಣು ಹಾಕಿದ್ದು. ಅದರ ಬಗ್ಗೆ ಕೇಳಿ ನೀವು ಅಷ್ಟಮಂಗಲದಲ್ಲಿ ನನ್ಗೆ ಏನಾಗಿದೆ ಅಂತೇಳಿ. ಆ ನಂತರ ಇನ್ನೊಂದ್ಸಲ ಕೇಳಿ, ಆವತ್ತು ನೀವು ಬಿಳಿ ಫೈರನ್ ಹಾಕೊಂಡು ನೀವು ಪೊಲೀಸ್ ಸ್ಟೇಷನ್ಗೆ ಹೋದ್ರಲ್ಲ ಬಡ ಶಿಲ್ಪಿಯ ಮನೆಗೆ ಅರೆಸ್ಟ್ ಮಾಡೋದಕ್ಕೆ, ಆವಾಗ ಕೇಳ್ಬೇಕಿತ್ತು ನೀವು, ನನ್ಗೆ ಯಾಕೆ ಈ ಬುದ್ಧಿ ಬಂತು ಅಂತೇಳಿ. ನೀವೇನು ಪೊಲೀಸ ಅಥವಾ ಡಿಪಾರ್ಟ್ಮೆಂಟಾ? ಯಾಕಲ್ಲಿ ಹೋದ್ರಿ? ಆ ಬಡ ಶಿಲ್ಪಿಯ ಬಗ್ಗೆ ಯಾಕೆ ಅರೆಸ್ಟ್ ಮಾಡ್ಬೇಕಾಗಿತ್ತು ನೀವು? 15 ದಿವಸ ನೀವು ಜೈಲಲ್ಲಿ ಇಟ್ಟರಲ್ಲ ಅವನನ್ನು. ನೀವು ಕೇಳ್ಕೊಳ್ಳಿ ಪ್ರಶ್ನೆ, ಆ ಕೇಸ್ ಯಾಕೆ ಹಾಕ್ಸಿದ್ರಿ? ನಿಮ್ದೇ ಕಾರ್ಯಕರ್ತರ ಮೂಲಕ ಆಬ್ಜೆಕ್ಷನ್ ಯಾಕೆ ಹಾಕ್ಸಿದ್ರಿ? ಎಲ್ಲವೂ ಕೂಡ ಇವತ್ತು ಡಿಪಾರ್ಟ್ಮೆಂಟ್ ಮುಖಾಂತರನೇ ಮಾಡಿಸಿದ್ದು. ಯಾರು ಕೂಡ ಪರ್ಸನಲ್ ಆಗಿ ಮಾಡ್ಲಿಕ್ಕೆ ಆಗೋದಿಲ್ಲ, ಸುನೀಲ್ ಕುಮಾರ್ಗೂ ಮಾಡ್ಲಿಕ್ಕೆ ಆಗೋದಿಲ್ಲ. ಹೇಳಿದ್ರೆ ಹೇಳ್ತೀರಿ ಅದ್ರಲ್ಲಿ ಅವ್ಯವಹಾರ ಆಗಿದೆ, ಹಾಗಾಗಿದೆ, ಹೀಗಾಗಿದೆ. ನಾನು ಮೊದಲಾಗಿ ಹೇಳ್ತೇನೆ, ಅದಕ್ಕೆ ಸ್ಯಾಂಕ್ಷನ್ ಆಗಿರುವಂತದ್ದು ದುಡ್ಡು ಕೇವಲ 2 ಕೋಟಿ, ಅದರಲ್ಲಿ ರಿಲೀಸ್ ಆಗಿರುವಂತಹ ದುಡ್ಡು ಕೇವಲ 1 ಕೋಟಿ. ಆ 1 ಕೋಟಿಯಲ್ಲಿ ಎಷ್ಟು ಲಕ್ಷ ನಿಮ್ಗೆ ಅವ್ಯವಹಾರ ಆಗಿದೆ ಕಂಡಿದೆ, ಅದನ್ನು ನೀವು ಹೇಳ್ಬೇಕಲ್ಲ. ನೀವು ಹೇಳಿದ್ರೆ ಹೇಳ್ತೀರಿ, ನಿಮ್ಮ ಇನಿಷಿಯಲ್ ನೇಮ್ ಇದರಲ್ಲಿ ಬರೀತೀರಿ, Uday Kumar Shetty BE M Tech bracket ಅಲ್ಲಿ ಸ್ಟ್ರಕ್ಚರಲ್. ಏನದು? ನಿಮ್ಗೆ ಅಷ್ಟು ಎಜುಕೇಶನ್ ಇದ್ದವರು ಎಷ್ಟು ಲಕ್ಷ ಅಲ್ಲಿ ಅವ್ಯವಹಾರ ಆಗಿದೆ ಗೊತ್ತಿರ್ಬೇಕಲ್ಲ ನಿಮ್ಗೆ. ಡಿಪಾರ್ಟ್ಮೆಂಟ್ ಹೇಳಿದ್ದ, ಯಾವುದೇ ಇಲಾಖೆ ಹೇಳಿದ್ದ ಅಲ್ಲಿ ಅವ್ಯವಹಾರ ಆಗಿದೆ ಅಂತೇಳಿ? ನಿಮ್ದು ಫೈಬರ್ ಗ್ಯಾಂಗ್ ಅನ್ನೆಲ್ಲವನ್ನು ಇಟ್ಕೊಂಡು ದಿನದಿಂದ ದಿನಕ್ಕೆ ದೂಷಣೆಯನ್ನು ಹಾಕ್ತೀರಿ ನೀವು. 1 ಕೋಟಿಯಲ್ಲಿ ಎಷ್ಟು ಅವ್ಯವಹಾರ ಆಗಿರ್ಬೋದು? ನಿಮ್ಗೆ ವರ್ಗಾಕಾರ ಗುಣಾಕಾರ ಗೊತ್ತಿಲ್ಲದೆ ಇರ್ಬೋದು, ಆದ್ರೆ ಕೂಡಿಸಿಕೊಳ್ಳೋದ್ರು ಗೊತ್ತಿರ್ಬೇಕಲ್ಲ ನಿಮ್ಗೆ. ಯಾವತ್ತು ನೋಡಿದ್ರು ಬೇಡದೆ ಮಾತಾಡೋದು, ಯಾವತ್ತು ನೋಡಿದ್ರು 4 ಮೀಡಿಯಾ ಎದುರುಗಡೆ ಬಂದ್ರೆ ಯಾವಾಗಲೂ ನಿಮ್ದು ಮೀಡಿಯಾದ ಎದುರು ಬಂದು ಏನೋ ಮಾತಾಡ್ತಿರೋದು. ಮೊದಲು ನೀವು ನಿಮ್ಮ ಮನೆಯಲ್ಲಿ ಅಷ್ಟಮಂಗಲ ಇಡಿ, ನೀವು ಸಮಾಜಕ್ಕೆ ಹೇಳಬೇಡಿ ಇದು ಮುಜರಾಯಿ ಇಲಾಖೆ ಅಲ್ಲ, ಇದು ಪರಶುರಾಮ ಥೀಮ್ ಪಾರ್ಕ್. ಇದನ್ನು ಮತ್ತೆ ಮತ್ತೆ ನಾನು ಹೇಳ್ತಾ ಇದ್ದೇನೆ.
ಪ್ರವಾಸೋದ್ಯಮ ಇಲಾಖೆ.
ಪ್ರವಾಸೋದ್ಯಮ ಇಲಾಖೆಯಲ್ಲಿ ಇವತ್ತು ನಡೆಯುವಂಥದ್ದು. ನೀವು ಇಷ್ಟೆಲ್ಲ ಎಜುಕೇಶನ್ ಇದ್ದವರು ಕಾರ್ಕಳದಲ್ಲಿ 3-4 ಜನ ಸೋತಿದ್ದಾರೆ, ನೀವು ಕೂಡ ಸೋತವರೇ, ಅದು ಕೂಡ ಗೊತ್ತಿರಲಿ. ನೀವು BE M Tech ಆದವರಿಗೆ ನೀವು ಬಸ್ಸನ್ನ ನೀವು ಶುಭಾರಂಭ ಮಾಡ್ತೀರಿ, ಅದಕ್ಕೆ ಕಾಯಿ ಹೊಡೆದು ಅದನ್ನ ನೀವು ಆರಂಭ ಮಾಡ್ತೀರಿ.
ನಿಮ್ಗೆ ಗೊತ್ತಿಲ್ವ ಅದು ಒಂದು MLA ಮಾಡ್ಬೇಕನ್ನೋಂಥ ಕೆಲಸ ನೀವ್ ಯಾಕೆ ಮಾಡ್ತೀರಿ? ನಿಮ್ಗೆ ಮೊದಲು ಬುದ್ಧಿ ಇರ್ಬೇಕಾಗಿತ್ತು. ಅಂಗನವಾಡಿಯನ್ನು ಓಪನ್ ಮಾಡ್ತೀರಿ. ನಿಮ್ಮಂತೆ ಇನ್ನೂ 2-3 ಜನ ಸೋತವರಿದ್ದಾರೆ, ಅವರು ಸಹ ಓಪನ್ ಮಾಡಿದ್ರೆ ಹಾಗಾದ್ರೆ MLA ಗತಿಯೇನು? ಇದನ್ನು ಎಲ್ಲವನ್ನು ನೀವು ಅರ್ಥಕೊಂಡು ಕಾರ್ಕಳದ ಬಗ್ಗೆ ನಿಮ್ಗೆ ಮನಸ್ಸಿದ್ರೆ, ಕಾರ್ಕಳದ ಬಗ್ಗೆ ಒಳ್ಳೇದಾಗಬೇಕು ಅಂತಿದ್ರೆ ನೀವು ಬಾಲ ಮುಚ್ಕೊಂಡು ಸುಮ್ಮನೆ ಕಾರ್ಕಳ ಒಳ್ಳೇದಾಗತ್ತೆ. ಎಲ್ಲೋ ಹೋಗಿ ಆಬ್ಜೆಕ್ಷನ್ ಹಾಕುವಂಥದ್ದು, ಕೋರ್ಟಿಗೆ ಹಾಕುವಂಥದ್ದು, ಯಾರೋ ಬಡ ಶಿಲ್ಪಿಯನ್ನ ಜೈಲಲ್ಲಿ ಇಡುವಂಥದ್ದನ್ನು, ಇದನ್ನು ಯಾವುದನ್ನು ಮಾಡಕ್ಕೆ ಹೋಗಬೇಡಿ. ಇದು ನಿಮ್ಗೆ ಶೋಭೆ ಅಲ್ಲ. ಹಾಗಾಗಿ ಇನ್ನು ಮುಂದಿನ ದಿನಗಳಲ್ಲಿ ನಿಮ್ಮ ನಡವಳಿಕೆಯನ್ನ ಕಾರ್ಕಳದಲ್ಲಿ ಸರಿಪಡಿಸ್ತೀರಿ ಅನ್ನುವಂಥ ನಂಬಿಕೆಯಿಂದ ನಾವೆಲ್ಲರೂ ಇದ್ದೇವೆ ಅನ್ನುವಂಥ ಮಾತನ್ನು ಹೇಳ್ತಾ, ಅದರೊಟ್ಟಿಗೆ ನಿಮ್ಮ ಕಾಂಗ್ರೆಸ್ನ ಹೈಕಮಾಂಡ್ ನಿಮ್ಮನ್ನು ನೋಡಿಯೂ, ನಿಮ್ಮ ನಡವಳಿಕೆಯನ್ನು ನೋಡಿಯೂ ಸುಮ್ಮನಿದೆ ಅಂತ ಅದರ ಅರ್ಥ ನಿಮ್ಮನ್ನು ಯಾವುದೋ ಹಳ್ಳಕ್ಕೆ ದೂಡ್ತಾರೆ, ನೀವು ಇದೇ ರೀತಿ ಮಾಡ್ತಾ ಇರಬೇಕು ಅನ್ನುವಂಥದ್ದು ಅವರ ತಲೆಯಲ್ಲೂ ಇದೆ. ಹಾಗಾಗಿ ನೀವು ಇದೇ ರೀತಿ ಮಾತಾಡಿ ಮಾತಾಡಿ ಇನ್ನು ಮುಂದೆ ನಿಮಗೆ ತಾಲೂಕ್ ಪಂಚಾಯತ್ ಸೀಟು ಸಿಗುವುದಿಲ್ಲ ಅನ್ನುವಂಥ ಮಾತನ್ನು ನಾನು ಮೊದಲಿಂದ ಹೇಳಿದ್ದೇನೆ, ಈಗಲೂ ಅದಕ್ಕೆ ಬದ್ಧನಾಗಿದ್ದೇನೆ. ಅದಕ್ಕೋಸ್ಕರ ನಿಮ್ಗೆ ಈ ಜಾಗೃತಿಯ ಮಾತನ್ನು ನಿಮಗೆ ಹೇಳ್ತಾ ಇದ್ದೇನೆ.
Karavali nadi ಸುದ್ದಿ ಸಂತೆಯಲ್ಲಿ ಸತ್ಯದ ಜ್ಯೋತಿ.